Good morning papa.
Good morning papa.
Good morning madam.
Good morning sir.
Good morning.
Papa.
Good morning papa. ಹೇಳ.
ಇಲ್ಲ.
Good morning papa.
Good morning papa.
Good morning madam.
Good morning sir.
ಓಯ್, ಏನ್ ಮಾಡತಿ? ಏನ್ ಮಾಡತಿ?
ಇಷ್ಟು.
ಹ್ಮ್ ಗಪ್ ಚುಪ್ಪ್ಯಾಕ್ ಮಕ್ಕೊಂತಿ.
ನನ್ ನನ್ನ ಇಲ್ಲಿ ನಾನು ಇಲ್ಲಿ ನಂಗ ಪೆನ್ ಐತಿ.
ಹ್ಮ್ ಹ್ಮ್
ನೋಡ್ತಿಟ್ಟ ಬಾಬಾ. ಯಪ್ಪ, ನೀವು ನಮ್ಗೆ.
ಇಲ್ಲ ಇಲ್ಲ. ಬೇಡ. ಯಾಕ ಯಾಕ?
ಏನ್ ಬೇಡ? ಇದು ಬೇಡ.
ನೋಡ್ರಿ ಇಲ್ಲಿ ಇಬ್ರು ಹೆಂಗ್ ತಿನ್ನಕತ್ತಾರ ಐಸ್ ಕ್ರೀಮ್ ನಾನು ಬಿಟ್ಟು.
ಇದು ಬೇಡ.
ನೋಡ್ರಿ ಅದ ಇದು ಹೆಂಗ್ ತಿಂತೈತಮ್ಮ.
ಬ್ಯಾಡ ನಂಗಿದು.
ನೋಡ್ರಿ ಇದು ಹೆಂಗ್ ತಿಂತೈತ್ ನೋಡ್ರಿ. ಇದ್ರ ಸೊಂಡಿ ನೋಡ್ರಿ, ಇದ ಇದ್ರ ಬ್ಯಾ ಇದ್ರ ಸೊಂಡಿ ನೋಡ್ರಿ ಹಂಗೆ ಬ್ಯಾಡ್ಸರಿ. ಇದ್ರ ಸೊಂಡಿ ನೋಡ್ರಿ, ಇದ ನೋಡ್ರಿ, ಇದ್ರ ಸೊಂಡಿ ನೋಡ್ರಿ. ಇಲ್ಲಿ ಇಲ್ಲಿ ಬಿಡ್ಕೊಂಡು ಸೊಂಡಿ ಆಗ್ಯಾವ. ಸಾಲಿಗೆ ಹೋಗಿ ಬಂದನ್ರಿ ಈಗ. ನೋಡ್ರಿ ಇಲ್ಲಿ ಎಲ್ಲಿ ಐತಿ ಪಟ್ಚಲ?
ಅಲ್ಲೈತಿ.
ಹಾಂ ಹಾಂ, ಇಲ್ಲಿ ಹೋಗ್ದ ನೋಡ್ರಿ ಅದ. ಎಷ್ಟು ಚಂದ ಹೋಗ್ದ ನೋಡ್ರಿ ತಂದಿಲ್ಲಿ. ಇಲ್ಲಿ ಪಟ್ಚಲ ಹೋಗ್ದಾನ. ಐಸ್ ಕ್ರೀಮ್ ತಿನ್ನಾಕತ್ತಾನ ಈಗ ಬಂದು.
ಕಾಲ್ ಸತೆ ತಕ್ಕೊಂಡಿಲ್ಲ, ಮಕ ತಕ್ಕೊಂಡಿಲ್ಲ.
ಹ್ಞೂ ಹ್ಞೂ ಏನಿಲ್ಲ ನೋಡ್ರಿ. ಅವ್ನು ಕುರುಬಗೇನು ಕುರುಬ, ಏ ಕುರುಬ.
ಅವನು ಕಿವ್ಯಾನು ತೆಗೆದ್ಬಿಡ್ಲಿ.
ಮರ್ನಾಯಿ ಎಲ್ಲಿ ನೋಡ್ರದ ಹೆಂಗೆ ಮಕ್ಕೊಂದಾಳ ಈಕಿ. ಅಬಾ ನಿದ್ದೆ. ಬರ್ರಿ ಪಟ ಪಟ ಇನ್ನು ಹೋಗಕ್ಕೆ ರೆಡಿ ಆಗ್ಬೇಕು. ಈಗ ಟೈಮ್ ಬಂದು ಮೂರುವರೆ ಆಗೈತಿ. ನಾವು ಪಟ ಪಟ ಬಾದಾಮಿಗೆ ಹೋಗ್ಬೇಕು ಇವತ್ತು. ಅದಕ್ಕೋಸ್ಕರ ಈಕಿಗೆ ಎದ್ದು ಬಡ ಬಡ ಜಳಕ ಮಾಡಿ ರೆಡಿ ಆಗಂದ್ರೆ ಆಗವಳ ನೋಡ್ರಿ. ಏನು ಮಾಡ್ತೀರಿ?
ಎಲ್ಲಿ ಬಾದಾಮಿ
ಬಾದಾಮಿ ಅಲ್ಲ, ಇವತ್ತು ಬಾದಾಮಿ ಜಾತ್ರೆ. ಎಲ್ಲರೂ ಹೋದವರಿಗೆ ಚೆನ್ನಾಗಿ ಜಾತ್ರೆಯನ್ನು ಮಾಡಿ ಬರ್ರಿ. ನಾವಂತೂ ಬಂದಿಲ್ಲ, ಬರೋದು ಇಲ್ಲ. ಈಕೆ ಹೋಗಕ್ಕೆ ಬಿಡುವಳ ಅಷ್ಟ, ಮತ್ತೇನಿಲ್ಲ. ಹ್ಞೂ ಅಂದ್ರೆ ಈಗ ಎಸ್ಕೇಪ್. ಇಲ್ಲಿ ನೋಡ್ರಿ ನಮ್ಮ ಈಕಿ ಈಗ ಹ್ಞೂ ಅಂದ್ರದ ನಮ್ಮ ಅಂಬಾರಿ ರೆಡಿನೇ ಐತಿ. ಯಾಕಪ್ಪ ಅಂತಂದ್ರೆ ಈಗ ಅದನ್ನು ತೊಳೆದು ನಿಂದ್ರಿಸಿಬಿಟ್ಟೆನ ಈಗ ರೆಡಿ ಮಾಡಿ. ಈಕಿ ಈಗ ಹ್ಞೂ ಅಂದ್ರೆ ಅದು ಸ್ಟಾರ್ಟ್ ಆಕತಿ ಈಗ.
ತೋರಸಿನಾಥ
ಅದಕ್ಕೆ ಈಕೆ ಹ್ಞೂ ಅನ್ನುವಳು, ನಾವು ಹೋಗ್ವಲ್ವಿ. ಈಗ ಮತ್ತೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾವು ಹೋಗ್ಬೇಕು ಈಗ ಅಲ್ಲಿಗೆ ಹೋಗ್ತಾ ಹೋಗ್ತಾ ಸಿಗುತ್ತ ಹುಷಾಟುಂಟಾಗಿದೆ. ಓಕೆ, ಬಾಯ್ ಬಾಯ್. ಬರ್ರಿ ನೋಡ್ರಿ, ಇಲ್ಲಿ ನೀವು ಆಟ ಆಡಕತ್ತಾನ. ಆಕಿ ಅಲ್ಲಿ ಚಾ ಕಾಸಾಕತ್ತಾಳ. ಯಾಕಪ್ಪ ಅಂತಂದ್ರೆ ಈಗ ನಾವು ರೆಡಿಗೆ ಹೋಗಕ್ಕ ಈಗ ನಾವು ಕೆಲ್ಸಕ್ಕೆ ಹೋಗ್ಬೇಕು. ಅದಕ್ಕೋಸ್ಕರ ಹೊಂಟೀವಿ. ಎಲ್ಲಿ ಹೊಂಟೀವಿ, ಏನು ಎಂತ ಅಂತೇಳಿ ಹೋಗ್ತಾ ಬ್ಲಾಗಲ್ಲಿ ಗೊತ್ತಾಗತ್ತೆ. ಇಲ್ಲ ಅಂತಂದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೇವಂತ. ಈ ವಿಡಿಯೋ ಈಗ ಕಂಟಿನ್ಯೂ ಮಾಡಿ, ಹೋಗುವವರೆಗೂ ಕಂಟಿನ್ಯೂ ಮಾಡಿ. ಈ ಈ ಒಂದು ಬ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ಬೇಕಂತ ಐತಿ. ನೋಡೋಣ ಏನಾಗತ್ತೆ ಅಂತೇಳಿ. ಓಕೆ, ಬರ್ರಿ ಈಗ ಪಟ ಪಟ ಬ್ಲ್ಯಾಕ್ ಟೀ ನಮ್ಮದು ಕರೆ ಚಾ, ಕರೆ ಚಾ ಕುಡಿಯುವಂತ ಎಂಜಾಯ್ ಮಾಡೋಣಂತ ಬರ್ರಿ. ಇಲ್ಲಿ ನೋಡ್ರಿ ಇವನ್ನ ಇಲ್ಲಿ ನೋಡ್ರದ ಚಾ ಕುಡಿಯಕ್ ಕುಂತೀವಿ. ಹ್ಞೂ, ಚಾ ಕುಡಿಯಕ್ ಬರಾಕತ್ತಲ್ವೋ.
ಊಜಿ ಬಜ್ಜಿ ಕೊಡತಾಳು, ಊಜಿ ಬಜ್ಜಿ ಕೊಡ.
ಆಕತ್ತೇನ್ರಿ? ಯಾರು ಹೊರಗ ದುಡ್ಯಾಕ ಹೋಗ್ಬೇಕಾದ್ರ, ಆರ್ಮಿಗೆ ಹೋಗ್ಬೇಕಾದ್ರ, ಎಲ್ಲಿ ಹೋಗ್ಬೇಕಾದ್ರ ನಕ್ಕೋತ ಕಳಿಸ್ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನನ್ನ ಮಗನ ಒಂದು ರೂಟೀನ್ ಬ್ಲಾಗನ್ನು ಇವತ್ತು ನಾಳೆ ಬೆಳಗ್ಗೆ ಬರ್ತೈತಿ. ಎಲ್ಲರೂ ನೋಡ್ರಿ, ಎಂಜಾಯ್ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಫ್ರೆಂಡ್ಸ್, ಅವ್ರಿಗೆ ಆಲ್ the best ಹೇಳ್ರಿ.
ಓಕೆ ಫ್ರೆಂಡ್ಸ್, ಇವತ್ತು ಹಾಂ ಆಲ್ಮೋಸ್ಟ್ ಅಲ್ಲಿ ಇವತ್ತು ಬರ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತಾ, ನನ್ನ ಮಗನ ರೂಟೀನನ್ನು ನನಗೆ ಪೂರ್ತಿ ತೋರ್ಸೋಕ್ಕಾಗಲಿಲ್ಲ.
ಅಷ್ಟ ಹೋಗಿ ಏನೋ ಒಟ್ಟು ಸಂಪಾದನೆ ಮಾಡ್ಕೊಂಡು ಬರ್ರಿ ಅಂತ ಹೇಳ್ತಾ ದೇವರಲ್ಲಿ ನಾನು ಕೇಳ್ಕೊತೇನ್ರಿ ಅಷ್ಟ. ನಮ್ಮ ಸಾಲ ಎಲ್ಲ ತೀರಿ ನಾವು ಒಂದ ಒಳ್ಳೆ ಲೆವೆಲಿಗೆ ಬರ್ಬೇಕಂತೇಳಿ ಆಸೆ, ಬಟ್ ನೋಡೋಣ.
ಹಾಗಾಗಿ ಈಗ ನಾನು ಹೊಂಟೇನಿ. ಎಲ್ಲಿಗಪ್ಪ ಅಂದ್ರೆ ಊರು ಹೊಂಟೇನಿ ಈಗ. ಹಾಂ, ಹೋಗಿ ಬರಲ?
ಪ್ಲೀಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡ್ರಿ ಅಂತ ಹೇಳ್ತಾ.
ಹ್ಞೂ, ಹೋಗಿ ಬರಲ? ಹಾಂ, ಹ್ಞೂ, ಹಾಯ್ ಹೇಳು ಮತ್ತೆ.
ಓಕೆ ಫ್ರೆಂಡ್ಸ್, ಈಗ ಹೊಂಟೇನಿ ಊರಿಗೆ. ನನ್ನ ಒಂದು ತುಂಬ ದಿನ ಆಯಿತು ಬಂದು ನಾನು. ಹಬ್ಬ ಅಂದರೂ ಒಂದು ಈ ಇವತ್ತಿಗೆ ಒಂದು ಇಪ್ಪತ್ತು ದಿವಸ ಆಯ್ತೇನೋ ನಾನು ಊರಿಗೆ ಬಂದು. ಒಳ್ಳೆ ತಿರ್ಗಾ ನನಗೆ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಆಗ್ತಾಯಿಲ್ಲ. ಬಟ್ ಆದರೂ ಏನು ಸಿಚುವೇಶನ್ ಅಲ್ವಾ, ಹೋಗಲೇಬೇಕು. ಹಾಗಾಗಿ ಇವಾಗ ಹೊಂಟೇನಿ. ಮತ್ತೆ ಹೋಗ್ತಾ ಹೋಗ್ತಾ ಸಿಗೋಣಂತ. ಈ ಬ್ಲಾಗನ್ನು ನಾನು ನಾನು ಮಿಸ್ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ದಿನ ಡೈಲಿ ನನ್ನ ಮಗನ ಗುಡ್ ಮಾರ್ನಿಂಗು, ಇವಳೊಬ್ಬಳನ್ನ ಅಷ್ಟೇ. ನನ್ನ ಲೈ ನಮ್ಮ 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 ಲೈಫ್ನ ಇಷ್ಟ.
ನನ್ ಹೊಡ್ತಾರಿ ಹಿಂಗ್ ಹೊಡಿದ.
ಹಾಗಾಗಿ ಏನೋ ಒಂದು ನಾವು ಹೊರ್ಗಡೆ ಹೋಗ್ತಾ ಇದ್ದೇವೆ ಅಂದಮೇಲೆ ಏನೋ ಪ್ರಾಬ್ಲಮ್ಸ್ ಇದ್ದರೆ ನಾವು ಹೊರ್ಗಡೆ ಹೋಗೋಕ್ಕೆ, ಇಲ್ಲ ಅಂತಂದರೆ ಯಾರು ಹೊರ್ಗಡೆ ಹೋಗಿ ದುಡಿಬೇಕನ್ನುವಂಥ ಯಾರಿಗೂ ಇದನ್ನ ಇರೋದಿಲ್ಲ. ಹಾಗಾಗಿ ಎಲ್ಲರೂ ದುಡ್ಡಿಗೋಸ್ಕರನೇ ಹೋಗೋದು. ಹಾಗಾಗಿ ನಾನು ಆಲ್ಮೋಸ್ಟ್ ಆಲ್ ಮಿಸ್ ಮಾಡ್ಕೊಳ್ಳೋದು ನನ್ನ ಮಗನ್ನ, ನನ್ನ ಹೆಂಡ್ತಿನ. ನನ್ನ ಮಗನ ಡೈಲಿ ಇಷ್ಟು ದಿನ ಏನು ಫಸ್ಟಿಗೆ ಬಂದಾಗ ನನಗೇನು ಅನ್ನಿಸ್ತಿರ್ಕಿಲ್ಲ, ಇತ್ತಿತ್ಲಾಗ ಅವನು ನನಗೆ ಭಾಳ ಇದನ್ನ ಆಗ್ಬಿಟ್ಟಾನ, ಹಚ್ಕೊಂಡ್ಬಿಟ್ಟಾನ. ಮತ್ತು ಬೆಳಗ್ಗೆ ಎದ್ದ ಕೂಡಲೇ ನಾನು ಗುಡ್ ಮಾರ್ನಿಂಗ್ ಹೇಳೋದು ಎಲ್ಲ ಒಂದು ಇದನ್ನ ಆಗ್ಬಿಟ್ಟೈತೆ ನನಗೆ. ಹಾಗಾಗಿ ಬಿಟ್ಟು ಹೋಗಕ್ಕೆ ಮನಸ್ಸಿಲ್ಲ, ಆದರೂ ಹೋಗಲೇ.